ಮಲ್ಕೊಂಡಾರ ನೋಡಿ ಎಲ್ಲರೂ. ಗಿಡಕ ಒಂದ್ ಸ್ವಲ್ಪ ಕಾರ್ ಸ್ವಚ್ಛ. Welcome to ನೀವು ಹೊಲಕ್ಕೆ ಬರತ್ತ ನೋಡ್ಕೊಂಡು ನಾಳೆ ಮಾರ್ಕೆಟ್ ತರಕ್ ಹೋಗಿದ್ದೇವಿ, 300-400 ರೂಪಾಯಿ. ಏನ್ ಬಿಟ್ಟು ಬಂದಿರಿ? ಹಂಗ್ಯಾಂಗ ಶೇಂಗಾ?
ಯಪ್ಪ, ಡೇಂಜರ್ ಬೀಳ್ತೈತೆ ಬಾಲ.
ಗೌರ್ಮೆಂಟಿಗೆ ಸರ್ವೆ ಕೊಟ್ಟ ಗೌರ್ಮೆಂಟ್ 175 ರೂಪಾಯಿ ಒಂದೇನದ ಹಾಕತ್ತೇವೆ ಹೊಲ್ದಾಗ.
ಹಲೋ ನನ್ನ ಮುದ್ದು ವೀಕ್ಷಕರೇ, welcome back. ಇವತ್ತಿನ ವ್ಲಾಗ್ನಾಗ ಎಲ್ಲರೂ ಸೇರಿ ಬುತ್ತಿ ಕಟ್ಕೊಂಡ ಎಲ್ಲ ಹೊರಗಡೆ ಹೊಂಟಿವಿ ಸ್ನೇಹಿತರೆ. ಸೊ ಪರ್ಟಿಕ್ಯುಲರ್ ಆಗಿ ellaamavasya ದಿವಸ ಎಲ್ಲಿ ಹೋಗ್ತಾರೆ, ಸೊ ಅಲ್ಲೇ ಹೊಂಟೇವ್ರಿ ಸ್ನೇಹಿತರೆ. ಬಾರಿ ಇವತ್ತಿನ ವ್ಲಾಗ್ ಹೆಂಗಂತ ನೋಡೋಣ ಅಂತ. ಬಿಸಿ ಬಿಸಿ ellaamavasya ಶೇಂಗಾ ಹೋಳಿಗೆ ಮಾಡತ್ತಾರ ಎಲ್ಲರೂ ಸೇರಿ. ಇವೆಲ್ಲ ರೆಡಿ ಮಾಡ್ಕೊಂಡ ನಾಳೆ ಮುಂಜಾನೆ ಹೋಗೋಣಂತ. ಗುಡ್ ಮಾರ್ನಿಂಗ್ ಮುಂಜಾನೆ ಗಾಯ್ಸ್. ಇವತ್ತು ellaamavasya, ಬೆಳಗ್ಗೆ ದೇವ್ರ ಪೂಜೆ ನಡ್ದದ ಈ ಕಡೆ, ಆ ಕಡೆ ಅಡಿಗೆ ತಯಾರಿ ನಡ್ದದ. Laxmi ಮೇಡಮ್ ಅವರಿಂದ ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ. ಶೇಂಗಾದ ಹೋಳಿಗೆ ನೋಡ್ಬೇಕಂತ ಬಂದಿದ್ದೆ, ಆದ್ರೆ ಅವು ಫುಲ್ ಟೈಟ್ ಸೆಕ್ಯೂರಿಟಿ ಒಳಗದಾವ, ನೋಡ್ಲಕ್ ಸಿಗ್ಲಿಲ್ಲ ನೋಡ್ರಿ. ಏನು ಬೀಳ್ಬಾರ್ದು ಕೂಡ್ಬಾರ್ದು ಅಂತೇಳಿ ಪೂರ್ತಿ ಪ್ಯಾಕ್ ಮಾಡಿಬಿಟ್ಟಾರ ಅವು.
ಮಮ್ಮಿ ಮಗಳದು ಕಾಯಿ ಕುಯಿ ಕಾಯಿ ಕುಯಿ ಅಕ್ಕಂತ ಕಾಯಿ ಪುಯಿ ಕಾಯಿ ಪುಯಿ. ಹಾಂ, ಚೀಲ ಇದ್ದಂಗೆ ಅದ ಮೊನ್ನೆ ಓದಿದಲ್ಲ ಅದ. ಓ ಹಾಂ,
ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗ್ಲತ್ತಾರ. ಹಂಗೆ ತಯಾರಾಗಿದ್ದ ಅಡ್ಗಿನ ಪ್ಯಾಕ್ ಮಾಡ್ಕೊಂಡು ಮತ್ತು ಏನೇನು ಬೇಕೆಲ್ಲ ತಗೊಂಡು ಹೋಗೋಣಂತ ಇವಾಗ ನಮ್ಮ ಹೊಲಕ್ಕೆ.
ಇವತ್ತೇ ಬರ್ತೀರಾ ಮೂರು ಮಂದಿ? ಇವತ್ತೇ ಬರ್ತೀರಾ ಇಲ್ಲಂದೆ? ನಾಳೆ ಬರ್ರಿ, ಮುಂಜಾನೆ ಬರ್ರಿ. ನಾಳೆ ನಾವು ಹೊಲಕ್ಕೆ ಹೋಗಿ ಎಲ್ಲ ಊಟ ಮಾಡಿ ಬರ್ತೇವೆ, ನೀವು ನಾಳೆ ಬರ್ರಿ ಮೂರು ಮಂದಿ. ಬಾಯ್.
amavasya ಅಲ್ರಿ, ಕಾರ್ ಪೂಜೆ ಮಾಡ್ಕೊಂಡು ಹೋಗೋಣಂತ.
ಗಿಡಕ ಒಂದು ಸ್ವಲ್ಪ ಕಾರ್ ಸ್ವಚ್ಛಗೆ ಒರೆಸೋದು, ತಳ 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 ಅನ್ಬೇಕು ನಾವು. ಈಗ ಇಲ್ಲ. Welcome to our farm. ಹಾಂ ರೀ, ಹಾಕಿ ಬಿಟ್ಟಾರ ಮಾಮ. ಇಲ್ಲ ಮಾಮ, ಅಲ್ಲಿ ಯಾರು ಬಂದಿಲ್ಲ, ಇಲ್ಲೇ ಹೊಲ್ದಾಗ ಇರ್ಬೇಕು ನೋಡ್ರಿ ಅವ್ರು. ನೀವು ಹೊಲಕ್ಕೆ ಬರತ್ತ ನೋಡ್ಕೊಂಡು ಕೂತ. ಹಾಂ, ಚಲೋ ಅದ ಜೋಳ ರೀ. ಉಳ್ಳಾಗಡ್ಡಿ ಮೊನ್ನೆ ತೆಗದ್ರಿ.
Welcome to our farm guys. ಎಲ್ಲರೂ ಕುಂತಾರ ನೋಡ್ರಿ. ಮೊದ್ಲಿಗೆ ಬಂದ ನಾನು ಲೇಟಾಗಿ ಬಂದೆ ರೀ, ಯಾಕಂದ್ರೆ ನಾನು Laxmi ಅವ್ರ ಮಮ್ಮಿ ಪಾಪ ಜೊತೆ ಬಂದೆ ರೀ. ಆಲ್ರೆಡಿ ಇವರು ಹೊಲಕ್ಕೆ ಬಂದ ಹೊಲದ ಒಳಗಡೆ ಪೂಜೆ ಮಾಡಕ್ ಹೋಗಿದ್ರು. ಪ್ರತಿ ವರ್ಷ ellaamavasya ದಿನ ಮೊದ್ಲಿಗೆ ಹೊಲಕ್ಕೆ ಚರ್ಗ ಚಲಕ್ ಬಂದ ಈ ವರ್ಷದ ಬೆಳೆದ್ ನಿಂತ ಬೆಳೆಗ ಮತ್ತು ಹೊಲಕ್ಕೆ ಪೂಜೆ ಮಾಡುದ್ರಿ. ಒಳ್ಳೆ ಬೆಳೆ ಕೊಟ್ಟಿದ್ದಕ್ಕೆ ಭೂಮಿ ತಾಯಿಗೆ ಕೃತಜ್ಞತೆ ಸಲ್ಲಿಸೋದು. ಹಂಗ ಎತ್ತರಕ್ಕೆ ಬೆಳೆದ ನಿಂತ ಬೆಳೆಗ ಪೂಜೆ ಮಾಡಿ ಹೊಲದಾಗ ಅಲ್ಲಲ್ಗೆ ಅಲ್ಲಲ್ಗೆ ಎಳ್ಳು ಬೆಲ್ಲ ಚೆಲ್ಲುದ.
ಯಾಕಂದ್ರ ಭೂಮಿನ ಫಲವತ್ತತೆ ಮಾಡು ಎರೆಹುಳಕ್ಕ ಆಹಾರ ಕೊಟ್ಟಂಗಂತ. ಹಂಗ ವೈಜ್ಞಾನಿಕ ಕಾರಣ ನೋಡುದೇ ಆದ್ರ ನಮ್ಮ uttarkarnataka ದಾಗ ವಿಶೇಷವಾಗಿ ಹಿಂಗಾರು ಬೆಳೆಗಳಾದ ಜೋಳ ಮತ್ತು ಕಡ್ಲಿ ಕೂಡಿ ಬೆಳಿತಾರ್ರಿ.
ಬರೋ ಪರ್ಸತ್ತಿಲ್ಲ ಊಟ ರೀ ಈಗ.
ಸಾಮಾನ್ಯವಾಗಿ ಕಡ್ಲಿ ಗಿಡಕ್ಕ ಕಾಯಿ ಕೊರಕನ್ನು ಹುಳ ಹತ್ತಿ ಬೆಳೆ ನಾಶ ಆಗೋ ಚಾನ್ಸ್ ಇರ್ತದ. ಸೊ ಅದು ಆಗ್ಬಾರ್ದು ಅಂತ ಹೇಳಿ ellaamavasya ದಿನ ನಾವು ಚರಗ ಚೆಲ್ಲಕ್ ಹೋಗಿ ವಿವಿಧ ರೀತಿಯ ಖಾದ್ಯಗಳನ್ನ ಎಲ್ಲಾ ರೈತರು ಹೊಲದಾಗ ಚೆಲ್ತೇವಿ. ಯಾಕಪ್ಪ ಅಂತಂದ್ರ ಅವನ್ನ ತಿನ್ನಾಕ ಬಂದ ಹಕ್ಕಿಗಳು ಮತ್ತು ಪಕ್ಷಿಗಳು ಕಡ್ಲಿ ಗಿಡಕ್ಕ ತೊಂದರೆ ಕೊಡೋ ಹುಳುಗಳನ್ನ ತಿನ್ಲಿ, ಬೆಳೆನ ಕಾಪಾಡ್ಲಿ ಅನ್ನೋ ಉದ್ದೇಶದಿಂದ ಈ ಆಚರಣೆ ಮಾಡ್ತೀವಿ. ಹೊಲ ಈ ಕಡೆ ಖಾಲಿ ಖಾಲಿ ಅನ್ಸಕತ್ತದಲ್ರಿ ಸ್ನೇಹಿತರೆ. ಇಲ್ಲಿ ಉಳ್ಳಾಗಡ್ಡಿ ಐತ್ರಿ, ರಾಶಿ ಆಗ್ಯದ ಉಳ್ಳಾಗಡ್ಡಿದ, ಅದಕ್ಕೆ ಖಾಲಿ ಆಗ್ಯದ ಸ್ವಲ್ಪ ಇಲ್ಲಿ.
ಬದ್ನಿಕಾಯಿ ಆಗ್ಯಾವ್ರಿ ಸಿಕ್ಕಾಪಟ್ಟೆ ಚಲೋ ಚಲೋ ಬದ್ನಿಕಾಯಿ, ಮೆಣಸಿಕಾಯಿ. ಉಳ್ಳಾಗಡ್ಡಿ ಹೋಯ್ತ್ರಿ ಮೊನ್ನೆ, ಉಳ್ಳಾಗಡ್ಡಿ ಚಲೋ ಆಗಿತ್ತು ಒಂದ್ ಸ್ವಲ್ಪ. ಮಳೆ ಆಗಿದ್ರೆ ಇನ್ನೊಂದ್ ಚೂರು ಚಲೋ ಆಗ್ತಿತ್ರಿ, ಮಳೆ ಆಗಿಲ್ಲ ಅಂತ ಸ್ವಲ್ಪ ಕಡಿಮೆ ಆಯ್ತು ಉಳ್ಳಾಗಡ್ಡಿ. ಕಡಿಮೆ ಅಂದ್ರೂ ಒಂದು 50 ಚೀಲಸನೇ ಆಗ್ಯಾವಂತ್ರಿ. ಚಲೋ ಆಗ್ಯಾವ ಉಳ್ಳಾಗಡ್ಡಿನ. ಮೆಣಸಿನ್ಕಾಯಿ ಚಲೋ ಚಲೋ ಆಗ್ಯಾವ. ಬ್ಯಾಡಗಿ ಮೆಣಸಿನ್ಕಾಯಿ ಸತಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದಾವ್ರಿ. ಮೊನ್ನೆ ಮಾರ್ಕೆಟ್ ತರಕ್ ಹೋಗಿದ್ದೇವಿ, 300-400 ರೂಪಾಯಿ ಕೆಜಿ ಅಂತ ಹೇಳಕತ್ತಾರ. ಸೊ ಮೆಣಸಿನ್ಕಾಯಿ ಬೆಳೆದ ರೈತರಿಗೆ ಈ ಸರ್ತಿ ಭಾರಿ ಬೆಲೆ ಬಂದದ್ರಿ.
ಇದು ನಮ್ಮ ರೈತರಿಗೆ ಬಹಳ ವಿಶೇಷವಾದ ದಿನ. ವಿಶೇಷವಾಗಿ ನಮ್ಮ vijayapuraದಾಗ ಇದನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತಾರೆ ಎಲ್ಲರೂ. ಹೊಲ ಇದ್ದವರು ರೈತರು ಎಲ್ಲರೂ ಹೊಲಕ್ಕೆ ಹೋಗ್ತಾರ್ರಿ. ಕೆಲವೊಬ್ರು ಹೊಲ ದೂರ ಇದ್ದವರು ಫ್ರೆಂಡ್ಸ್ ರಿಲೇಟಿವ್ಸ್ ಹೊಲಕ್ಕೆ ಹೋಗಿ ಮಸ್ತ್ ಹಬ್ಬ ಆಚರಿಸಿ ಬರ್ತಾರ್ರಿ. ಭೋಜನ ಊಟದ ವಿಷಯಕ್ಕೆ ಬಂದ್ರ ಇವತ್ತಿನ ದಿನ ನಮ್ಮ ಕಡೆಗಳಲ್ಲಿ ನಾನಾ ರೀತಿಯ ಚಟ್ನಿ, ಕಾಳು, ಎಣ್ಣೆಗಾಯಿ, ಬದನೆಕಾಯಿ ಭರ್ತಾ, ಖಡಕ್ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ವಿವಿಧ ರೀತಿಯ ಕಾಯಿಪಲ್ಯಗಳಿಂದ ಖಾದ್ಯಗಳನ್ನು ತಯಾರಿಸಿರ್ತಾರ. ಅದರಲ್ಲೂ ನನ್ನ ಫೇವ್ರೇಟ್ ಅಂದ್ರ ಎಳ್ಳು, ಬೆಲ್ಲ, ಶೇಂಗಾ ಹಾಕಿ ಮಾಡೋ ಶೇಂಗಾದ ಹೋಳ್ಗಿ ರೀ. ಶೇಂಗಾದ ಹೋಳಿಗೆ ಮಾಡ್ಕೊಂಡು ರೈತರು ಕುಟುಂಬ ಸಮೇತವಾಗಿ ಮತ್ತು ಅವರೆಲ್ಲ ಸಂಬಂಧಿಕರನ್ನ ಹೊಲಕ್ಕೆ ಕರೆದ ಸಹಭೋಜನ ಮಾಡಿ ಸಂಭ್ರಮಿಸ್ತಾರ.
ಸಜ್ಜಿ ರೊಟ್ಟಿ, ಹತ್ತರಿಕೆ ಪಲ್ಯ ಅದ. ಏನ್ ಬಿಟ್ಟು ಬಂದಿರಿ? ಹಂಗ್ಯಾಂಗ ಶೇಂಗಾದೊಳಗೆ ಬಿಟ್ಟು ಬರ್ತೀರಿ ಬಾರಿಪ್ಪ.
ಶೇಂಗಾದ ಹೋಳಿಗೆ ಬಿಟ್ಟು ಬಂದಾರಂತ ಗೈಸ್ ಮನ್ಯಾಗ.
ನಮ್ ನೀವು ಎಲ್ಲೋದ? ಅಯ್ಯೋ ಎಲ್ಲ ಹೋದಪ್ಪ ಅವ. ಹೊಲ್ದಾಗ ಹೋಗಿರ್ಬೇಕ ಹೊಲ್ದಾಗ. ಏ ಅಲ್ಲಿ ಕೂತಾರಲ್ಲಿ ಬಿಸಿಲು ಹತ್ತದ.
ಮನೆಯಿಂದ ಸ್ವಲ್ಪ ಶೇಂಗಾದ ಹೋಳಿಗೆ ತಂದಿದ್ರಂತ, ಚಲೋ ಆಯ್ತ್ರಿ ಸ್ವಲ್ಪ ತಂದಾರ. ಬಟ್ ನನಗಂತೂ ಶೇಂಗಾದ ಹೋಳ್ಗಿ ಮತ್ತು ಗಟ್ಟಿ ಅಂದು ಬಿಳಿ ಅಂದು ಹರಳು ಹರಳಿರುವಂಥ ತುಪ್ಪ ಶೇಂಗಾದ ಹೋಳ್ಗಿ ಭಾಳ ಇಷ್ಟ ರೀ. ಸೊ ಇದ್ದಿದ್ರಾಗ ಎಲ್ಲರೂ ಹಂಚ್ಕೊಂಡ್ ತಿಂದೇವ್ರಿ ಶೇಂಗಾದ ಹೋಳ್ಗಿ. ಊಟ ಆಯ್ತು ಎಲ್ಲಾರ್ದು. ಹೊಲ್ದಾಗ ಏನೇನ್ ನೋಡ್ರಿ ಗೈಸ್, ಊಟ ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಸ್ವಲ್ಪ ಜಾಸ್ತಿನೇ ಹೋಗ್ತೈತಿ ಊಟ, ಯಾವಾಗ್ಲೂ ತಿನ್ನೋಕ್ಕಿಂತ ಹೆಚ್ಚಿಗೆ ತಿಂತೇವೆ ಹೊಲ್ದಾಗ. ಸೊ ಶಿಸ್ತಾಗ ಎಲ್ಲರೂ ಊಟ ಮಾಡಿ ಸ್ವಲ್ಪ ಅಡ್ಡಾಗ್ಯಾರ ನೋಡ್ರಿ.
ಯಪ್ಪ ಡೇಂಜರ್ ಬೀಳ್ತೈತೆ ಬಾಲ.
ಸ್ನೇಹಿತರೆ, ಹೊಲದ್ದು ಕೆಲಸ ಅದ ನೋಡ್ರಿ. ಮನೆ ಮನೆ ಹೊಲ ಅಳಿಸಿದೇವ್ರಿ, ಅಳಿಸಿ ಕಲ್ ಕೂಡ್ಸಿ ನೋಡ್ರಿ. ಎಲ್ಲಾ ಕಡೆ ಸೀಮಿ ಪ್ರಕಾರ ಸೀಮಿ ತಕರಾರು ಇರ್ತಾವ್ರಿ, ಎಲ್ಲಾ ಹೊಲ್ದಾಗ ತಕರಾರು ಇರುವೆ ರೀ ಅವ. ಸೊ ತಕರಾರು ಇತ್ತಂತೇಳಿ ಮೊನ್ನೆ ಹೊಲ ಅಳಿಸಿದೇವ್ರಿ. ಗೌರ್ಮೆಂಟಿಗೆ ಸರ್ವೆ ಕೊಟ್ಟ ಗೌರ್ಮೆಂಟ್ದವ್ರು ಬಂದು ಹೊಲ ಅಳದ್ರ, ಹೊಲ ಅಳದ್ರಿ ಮೊನ್ನೆ. ಸೊ ಅಳದ ಕಲ್ ಕೂಡ್ಸ್ಯಾರ ವೈಟಾಗ, ನಾವೇ ಪೇಂಟ್ ಹಚ್ಚೇವಿ. ಸೊ ಈಗ ನೆಕ್ಸ್ಟ್ ಇಯರ್ ಈ ಒಡ್ಡ ನಮ್ದ್ರ ಬಂದದ, ಸ್ವಲ್ಪ ತೆಗೆದು ಹಾಕು ಅಂತೇಳಿವಿ. ತೆಗೆದು ಹಾಕೋಕೆ ನಾವೇ ತೆಗೆದು ಹೋಗೋದು ಬಿಡೋದು. ಹೊಲ್ದಾಗ ಅಲ್ಲಿ ಗಿಡದ ಒಳಗೆ ಇಲ್ಲೊಂದು ಬನ್ನಿ ಗಿಡ ಐತ್ರಿ ಸ್ನೇಹಿತರೆ ನಮ್ದು, ಅದು ಹೋಯ್ತು ಭಾಳ ದಿವಸದಿಂದ ಇತ್ತು. ಸೊ ಅಲ್ಲಿ ಪೂಜೆ ಮಾಡ್ತಾರ, ಅಲ್ಲಿ ಕಾಯಿ ಹೊಡ್ಕೊಂಡ್ ಬಂದೇವು ಆಗಲೇ ಹೋಗಿ.
ಗಾಯ್ಸ್, ಆಲ್ಮೋಸ್ಟ್ 6 ಗಂಟೆ ಆಯಿತು. ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟೇವಿ ಈಗ.
ಇವು ಕಂಬ ಮಾಮ 175 ರೂಪಾಯಿ ಒಂದೇನದ, 175 ರೂಪಾಯಿ ಒಂದು ಕಂಬ. ಮಮ್ಮಿ ಚೇರ್ ತಂದು ಈಗ ಕೂಡಾಕತ್ತೇವೆ ಹೊಲ್ದಾಗ.
ಚಲೋ ಕೂಡಕ್ಕೆ.
ಹೌದೇನ್ರಿ ಮೇಡಮ್?
ನೀವು ಜಮಾನ ಕೂತಾನ.
ಹೌದ್ರಿ.
ಹ್ಞೂ.
ಸೂರ್ಯನ ಮುಳುಗಾಕ ಬಂದಾನ್ರಿ ಆಲ್ಮೋಸ್ಟ್. ಹಾಂ, ತೊಗರಿತ್ತಿದ ರಾಶಿ ಆಗ್ಯದತ್ತ, ಅರ್ಧಂಬರ್ಧ ಇದನ್ನೇ ಆಗಿಲ್ಲ, ಬೆಳಿನೇ ಬಂದಿಲ್ಲ ಇಲ್ಲಿ, ಮಳೆ ಇಲ್ಲ ಸರ್ತೆ, ಹಂಗಾಗಿ
ಇವನು ಹೆಂಗೆ ಹೊಂಟಾನ?
ಅದೇ.
ಬ್ಯಾನ ಹತ್ತಿರ್ಬೋದು.
ಹಾಂ ಹಾಂ, ಅದೇ ಗೊತ್ತಾಯ್ತು.
ಈ ಕಡೆ ರಾಶಿ ಮಾಡತ್ತಾರ ನೋಡ್ರಿ. ಮೋಸ್ಟ್ಲಿ ಕಡ್ಲಿ ಇರ್ಬೋದ್ರಿ, ಕಡ್ಲಿ ರಾಶಿ ನಡ್ದದ ಇಲ್ಲಿ. ಇನ್ನೊಂದ್ ಸ್ವಲ್ಪ ದಿನದಾಗ ಮತ್ತೆ ವಾಪಸ್ ಹೊಲಕ್ಕೆ ಬರೋದ ಗೈಸ್. ಎದಕ್ ಬರ್ತೇವೆ ಅಂತ ಹೇಳಿ ಅವತ್ತಿನ ವಿಡಿಯೋದಾಗ ನೋಡಾಕತ್ರಿ. ಇದೇ ತರ ವ್ಲಾಗ್ಸ್ ನೋಡ್ತಾ ಇರಿ, ಖುಷಿಯಾಗಿರ್ರಿ. ಮತ್ತೆ ಹಂಗ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಚಾನಲ್ಗೆ ಯಾರು ಹೊಸದಾಗಿದ್ರಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವ್ಲಾಗ್ನಾಗ ಸಿಗುನ್ರಿ. ಅಲ್ಲಿ ತನ.
Take care, bye bye.